Madiga Dandora M R P S Sidlaghatta ತಾಲೂಕಿನಲ್ಲಿ ಇವತ್ತು ಒಂದು ಐತಿಹಾಸಿಕವಾದಂತಹ ಪ್ರೆಸ್ ಮೀಟನ್ನು ಇವತ್ತು ಮಾಡ್ತಾ ಇದ್ದೀವಿ. ಕಾರಣ, ನಾವು ಏಕೈಕ ಒಂದು ಅಜೆಂಡಾ ಎಸ್ ಸಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತೇಳಿ ಗೌರವಾನ್ವಿತ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಸುಮಾರು ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು, ತೊಂದರೆಗಳನ್ನು ಅನುಭವಿಸುತ್ತಾ ದಿಟ್ಟವಾದಂಥ ಒಂದು ಹೋರಾಟವನ್ನು ನಮ್ಮ ರಾಷ್ಟ್ರೀಯ ನಾಯಕರ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ನಾಯಕತ್ವದಲ್ಲಿ ಇಡೀ ದೇಶಾದ್ಯಂತ ನಡೆಸಿದ್ವಿ. ಈಗ ಮಂದಕೃಷ್ಣ ಮಾದಿಗಣ್ಣನವರಿಗೆ ಅಭಿನವ ಅಂಬೇಡ್ಕರ್ ಅಂತಲೇ ಹೆಸರು ಪಡೆದು, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೊಟ್ಟರು. ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಅದನ್ನು ಒಳ ಮೀಸಲಾತಿ ಏನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಏನು ಇವತ್ತು ತುಳಿತಕ್ಕೊಳಗಾಗಿದ್ರು ಮತ್ತು ಮೀಸಲಾತಿಯಿಂದ ಏನು ವಂಚಿತರಾಗಿದ್ದರು, ಅದನ್ನು ಇವತ್ತು ಸುಪ್ರೀಂ ಕೋರ್ಟ್ಗೆ ಮಾದಿಗ ದಂಡೋರ ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಹಾಕೊಂಡಿದ್ವಿ. ಇವತ್ತು ಏಳು ಜನ ನ್ಯಾಯಾಧೀಶರ ಪೀಠ ಇವತ್ತು ಮಹತ್ವವಾದಂಥ ಒಂದು ತೀರ್ಪನ್ನು ಇವತ್ತು ಪ್ರಕಟಿಸಿದೆ. ಪರಿಶಿಷ್ಟ ಜಾತಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸಬೇಕು ಮತ್ತು ಒಳ ಮೀಸಲಾತಿ ವರ್ಗೀಕರಣವನ್ನು ನೀಡಬೇಕು ಅಂತೇಳಿ ಆದೇಶ ಆಗ್ತಾ ಆ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಒಂದು ಕಾರಣಕರ್ತರು ಹೋರಾಟಗಾರರಂಥ ಗೌರವ ಮಂದಕೃಷ್ಣ ಮಾದಿಗ ಮತ್ತು ಅಣ್ಣನವರು. ಮತ್ತು ಏನು ಈ ಒಂದು ಹೋರಾಟಕ್ಕೆ ಪ್ರತಿಯೊಂದು ಕಾರ್ಯಕರ್ತರು, ಪ್ರತಿಯೊಂದು ನಾಯಕ, ಅನೇಕ ಜನರು ಇವತ್ತು ಪ್ರಾಣಗಳನ್ನು ತ್ಯಾಗ ಮಾಡಿ ಇವತ್ತು ಈ ಹೋರಾಟದ ಪ್ರತಿಫಲ ಮೂವತ್ತು ವರ್ಷಗಳ ನಂತರ ಇವತ್ತು ನಮಗೆ ಜಯ ಸಿಕ್ಕಿದೆ. ಹಾಗಾಗಿ ನಾವು ನಮ್ಮ ಕರ್ನಾಟಕದ ವತಿಯಿಂದ ಗೌರವ ಮಂದಕೃಷ್ಣ ಮಾದಿಗಣ್ಣವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೀವಿ. ರೀತಿಯಾದಂತಹ ತೊಂದರೆಗಳನ್ನು ಅನುಭವಿಸಿದ್ರು. ಅನೇಕ ಸಾರಿ ಅವರು ಜೈಲುವಾಸವನ್ನ ಈ ಜನಾಂಗಕ್ಕೋಸ್ಕರವಾಗಿ, ಈ ತುಳಿತಕ್ಕೊಳಗಾಗಿರುವಂತಹ ಸಮಾಜಗಳಿಗೋಸ್ಕರವಾಗಿ ಅನೇಕ ರೀತಿಯಾದಂತಹ ಹೋರಾಟಗಳನ್ನು ಮಾಡ್ತಾ ಅವರು ಜೈಲುವಾಸವನ್ನ ಸಹ ಸುಮಾರು ಸಾರಿ ಅನುಭವಿಸುವಂಥ ಒಂದು ಪ್ರಸಂಗಗಳು ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಇವತ್ತು ಮಂದಕೃಷ್ಣ ಮಾದಿಗಣ್ಣವರು ಇತಿಹಾಸದಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇವತ್ತು ಇಟ್ಟಿದ್ದಾರೆ. ಅವರು ಇತಿಹಾಸದ ಮುಖ್ಯ ಪುಟಗಳಲ್ಲಿ ಇವತ್ತು ಸುವರ್ಣಾಕ್ಷರಗಳಲ್ಲಿ ಅವರ ಹೆಸರನ್ನು ಬರೆಸುವಂಥ ಒಂದು ಈ ದಿಟ್ಟ ಹೆಜ್ಜೆ ಇವತ್ತು ಈ ದೇಶದಲ್ಲಿ ಆಗಿದೆ. ಅವರ ಒಂದು ತೀರ್ಪು, ಅವರ ಒಂದು ಹೋರಾಟ, ಅವರ ಹೋರಾಟದ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ಕಷ್ಟ ಕಾರ್ಪಣ್ಯ ಎದುರಿಸುತ್ತಾ ಇವತ್ತೇನು ಹೋರಾಟವನ್ನು ಮಾಡಿದ್ರು, ನಮ್ಮ ತುಳಿತಕ್ಕೊಳಗಾಗಿರೋ ಎಲ್ಲ ಜನಾಂಗವೂ ಕೂಡ ಒಂದು ಸರಿಸಮಾನವಾದಂಥ ನ್ಯಾಯವನ್ನು ಇವತ್ತು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಕರ್ನಾಟಕದಿಂದ ಕೂಡ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಈ ಒಂದು ಐತಿಹಾಸಿಕದ ಒಂದು ಹೋರಾಟ ಮತ್ತು ವಿಜಯ ಏನಿದೆ ಇದು ಅವರ ಒಂದು ಕೊಡುಗೆ ಅಂತ ಇವತ್ತು ನಾವು ಭಾವಿಸಿ ಒಂದು ಸಿಹಿ ಹಂಚುವುದರ ಮುಖಾಂತರವಾಗಿ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ನಾವು ಯಾಕಂದರೆ ಕಾನೂನಿನ ಒಂದು ಕಾನೂನಿನ ಒಂದು ಗೌರವ ಇವತ್ತು ನಾವು ಎಲ್ಲ ಕೂಡ ಗೌರವಿಸ್ತಾ ಇದ್ದೀವಿ. ಯಾಕಂದರೆ ಅವರು ಒಂದು ಏಳು ಪೀಠದ ಒಂದು ನ್ಯಾಯ ಇವತ್ತು ನಮಗೆ ಒಂದು ಉತ್ತಮವಾದಂಥ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಎಲ್ಲ ನ್ಯಾಯಾಧೀಶರು ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಈಗ ಸುಪ್ರೀಂ ಕೋರ್ಟ್ಗೆ ಎದುರು ಹೋಗುವಂತಹ ಕಾನೂನು ಯಾವುದೇ ಒಂದು ಸಂವಿಧಾನದಲ್ಲಿ ಇಲ್ಲ. ಒಂದು ಇವತ್ತು ಛಲವಾದಿ ಸಮಾಜ ಕೂಡ ಇದಕ್ಕೆ ತುಂಬ ಒತ್ತನ್ನು ಈ ಒಂದು ಕಾಲಘಟ್ಟದಲ್ಲಿ ಕೊಡುತ್ತು. ಇಲ್ಲಿ ಸಮಸ್ಯೆ ಆಗಿರೋದು ಇಷ್ಟೇನೆ, ಇವತ್ತು ಬಹುಸಂಖ್ಯಾತ ಒಂದು ನೂರ ಒಂದು ಜಾತಿಗಳು ಇವತ್ತು ಎಸ್ ಸಿ ಪಟ್ಟಿಯಲ್ಲಿ ಸೇರಿಸಿದೆ. ಆ ನೂರ ಒಂದು ಜಾತಿಗಳಲ್ಲಿ ಮಾದಿಗ ಮತ್ತು ಉಪಜಾತಿಗಳು, ಛಲವಾದಿ ಮತ್ತು ಉಪಜಾತಿಗಳು ಮಾತ್ರ ಅಧಿಕ ಸಂಖ್ಯೆಯಲ್ಲಿರುವಂಥ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಹಾಗಾಗಿ ಇವತ್ತೇನು ಪರಿಶಿಷ್ಟ ಜಾತಿಯಲ್ಲಿ ಕಡಿಮೆ ಜನಸಂಖ್ಯೆ ಇರುವವರೆಗೂ ಕೂಡ ಮೀಸಲಾತಿಯಲ್ಲಿ ಅವ್ರಿಗೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಿ. ಯಾವ ಯಾವ ಜಾತಿ ಎಷ್ಟು ಜನಸಂಖ್ಯೆ ಇದೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳೇನು, ಆ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ಒಂದು ವರದಿಯನ್ನು ಕೇಂದ್ರಕ್ಕೆ ಶಿಫಾರಸನ್ನು ಮಾಡಿತ್ತು, ರಾಜ್ಯ ಸರ್ಕಾರ ಕೊಟ್ಟಿತ್ತು. ಆ ರಾಜ್ಯ ಸರ್ಕಾರ ಹಿಂದಿನ ಬಿಜೆಪಿ ಸರ್ಕಾರ ಅದನ್ನು ಕೇಂದ್ರಕ್ಕೆ ಶಿಫಾರಸನ್ನು ಮಾಡಿತ್ತು. ಹಾಗಾಗಿ ಆ ಒಂದು ಎಲ್ಲ ವಾದ ವಿವಾದಗಳು ಮತ್ತು ಏನು ತೊಂದರೆಗೊಳಗಾಗಿದ್ದಾರೆ, ಯಾವ ಯಾವ ಜಾತಿ ತೊಂದರೆಗೊಳಗಾಗಿದ್ದಾರೆ, ಯಾವ ಯಾವ ಜಾತಿಗೆ ಎಷ್ಟೆಷ್ಟು ಮೀಸಲಾತಿಯನ್ನು ಕೊಡಬೇಕು, ಅಂದರೆ ಇಂಟರ್ನಲ್ ರಿಸರ್ವೇಷನ್ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಇದರಲ್ಲಿ ಒಳ ಮೀಸಲಾತಿ ಇವತ್ತು ಸಂವಿಧಾನಬದ್ಧವಾಗಿ ಪರಿಶಿಷ್ಟ ಜಾತಿಗೆ ಯಾವ ಯಾವ ಒಂದು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ರೀತಿಯಾದಂತಹ ಸವಲತ್ತುಗಳಲ್ಲಿ ಕೂಡ ಇವತ್ತು ಪ್ರತ್ಯೇಕವಾಗಿ ಯಾವ ಯಾವ ಜಾತಿಗೆ ಎಷ್ಟೆಷ್ಟು ನಾವು ಜನಸಂಖ್ಯೆ ಇದ್ದಾರೆ, ಅವರಿಗೆ ಆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ವಿಂಗಡಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ.
ಸರ್, ಈಗ ಒಳ ಮೀಸಲಾತಿ ಅನ್ನೋದು
ಕೆಲವು ರಾಜ್ಯಗಳಲ್ಲಿ ಇವತ್ತು ಒಳ ಮೀಸಲಾತಿ ಏನು ಹೋರಾಟ ಇವತ್ತು ಇದೆ, ಮತ್ತು ಯಾವ ಯಾವ ರಾಜ್ಯಗಳಲ್ಲಿ ಆ ರಾಜ್ಯದ ಆ ರಾಜ್ಯ ಸರ್ಕಾರಗಳು ಕೇಂದ್ರಕ್ಕೆ ಶಿಫಾರಸನ್ನು ಮಾಡಿದೆ, ಆ ರಾಜ್ಯಗಳಿಗೆ ಇವತ್ತು ಹಂಚಿಕೆ ಆಗಿದೆ ಅಂತ ನಾವು ಭಾವಿಸಿದ್ದೀವಿ. ಆ ಮುಂದಿನ ಏನು ಆದೇಶ ಇದೆ ಮತ್ತು ನಮ್ಮ ರಾಷ್ಟ್ರ ನಾಯಕರು ನಮಗೆಲ್ರಿಗೂ ಕೂಡ ಒಂದು ಮಾಹಿತಿಯನ್ನು ನೀಡ್ತಾರೆ. ಅದರಂತೆ ಯಾವ್ಯಾವ ರಾಜ್ಯಗಳಿಗೆ ಸಿಕ್ಕಿದೆ ಅನ್ನೋದನ್ನು ಮುಂದಿನ ಒಂದು ಪ್ರೆಸ್ ಮೀಟಲ್ಲಿ ತಮಗೆ ವಿಚಾರವನ್ನು ತಿಳಿಸ್ತೀವಿ. ಇದು ನಮ್ಮ ಒಂದು ಐತಿಹಾಸಿಕ ಒಂದು ಹೋರಾಟದ ಒಂದು ವಿಜಯ ಅಂತ ಇವತ್ತು ನಾವು ಭಾವಿಸಿದ್ದೀವಿ. ನಮ್ಮ ರಾಷ್ಟ್ರ ನಾಯಕರು ಇವತ್ತು ಡೆಲ್ಲಿಯಲ್ಲಿದ್ದಾರೆ. ಅವರು ಮತ್ತೆ ಅವರು ಏನು ತೀರ್ಮಾನವನ್ನು ತಗಂತಾರೆ ಅದು ಈ ರಾಜ್ಯದಲ್ಲೂ ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತೊಂದು ಸಂತಸ ಒಂದು ಸಮಯ. ಯಾಕಂದ್ರೆ ಇವತ್ತು ಸ್ವತಂತ್ರ ನಮಗೆ ಬಂದಷ್ಟೇ ಸಂತೋಷ ಆಗಿದೆ. ಆ ಆ ಒಂದು ಹೋರಾಟದಲ್ಲಿ ಕೂಡ ನಾವು ಕೂಡ ಸಕ್ರಿಯವಾಗಿ ಮೂವತ್ತು ವರ್ಷಗಳ ನಿರಂತರವಾಗಿ ಅದರ ಜೊತೆ ನಾವು ಹೋರಾಟವನ್ನು ಮಾಡಿದ್ದೀವಿ. ನಮಗೆ ಸಂತೃಪ್ತಿ ಇದೆ. ಈ ಒಂದು ಆ ವಿಜಯೋತ್ಸವವನ್ನು ಇಡೀ ರಾಜ್ಯದಲ್ಲಿ ನಾವು ಕೂಡ ಸಮಯವನ್ನು ನಿಗದಿ ಮಾಡಿ ಇವತ್ತು ಕೂಡ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಹೋರಾಟಗಾರರು. ಅದರಂತೆಯೇ ಪರಿಜ್ಞಾನ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದರ ಬಗ್ಗೆ ಒಳ್ಳೆಯ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದಲೇ ಅದರ ಹೋರಾಟದ ಜೊತೆಯಾಗಿ ಪ್ರತಿ ಜಿಲ್ಲಾಧಿಕಾರಿಗಳು, ಪ್ರತಿ ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದ್ರಂತೆ ಈಗ ಕ್ಯಾಸ್ಟ್ ಬೈಫರ್ಗೇಷನ್ ಎಂದು ಒಳ ಮೀಸಲಾತಿ ವರ್ಗೀಕರಣ ಇವತ್ತೇನು ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿದೆ, ಅದರಲ್ಲೇ ಕೂಡ ಯಾವ ಯಾವ ಜಾತಿ ಅಂತ ತೀರ್ಮಾನ ಸುಪ್ರೀಂ ಕೋರ್ಟೇ ಆದೇಶ ಮಾಡ್ತದೆ. ಈಗ ತಾವು ಒಳ್ಳೆಯ ಕ್ವಶನ್ ಕೇಳಿದ್ರಿ. ಯಾಕಂದ್ರೆ ಇವತ್ತು ಶಿಡ್ಲಘಟ್ಟದಲ್ಲಿರುವಂತಹ ಒಬ್ಬ ಮಾದಿಗ ಚಿಂತಾಮಣಿ ತಾಲೂಕಲ್ಲಿ ಇಲ್ಲಿ ಆದಿ ದ್ರಾವಿಡ ಇರ್ತಾನೆ, ಅಲ್ಲಿ ಆದಿ ಕರ್ನಾಟಕ ಇರ್ತಾನೆ. ಈ ತಾರತಮ್ಯ ಈ ಎಸ್ ಸಿಗಳಲ್ಲಿ ಇರೋದ್ರಿಂದ ನಿಖರವಾಗಿ ಈಗ ಛಲವಾದಿ ಮಾದಿ ಛಲವಾದಿ ಇದ್ರೆ ಛಲವಾದಿ ಅಂತ ಬರ್ಸ್ಕೋಬೇಕು, ಮಾದಿಗ ಅಂತಿದ್ರೆ ಮಾದಿಗ ಅಂತಾನೆ ಒಂದು ಸರ್ಟಿಫಿಕ್ ಸರ್ಟಿಫಿಕೇಟ್ನ ಒಬ್ಬ ತಹಸೀಲ್ ತಾಲೂಕು ದಂಡಾಧಿಕಾರಿ ಮತ್ತು ಒಬ್ಬ ಜಿಲ್ಲಾಧಿಕಾರಿಗಳು ಈ ಒಂದು ತೀರ್ಮಾನವನ್ನು ತಗೊಂಡು ಕೊಡಬೇಕಾಗ್ತದೆ.
ಸರ್, ಈಗ.
ಕಳೆದ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾದಿಗರಿಗೆ ಆರು ಪಾಯಿಂಟ್ ಐದು ಪರ್ಸೆಂಟು, ಛಲವಾದಿಗಳಿಗೆ ಐದು ಪಾಯಿಂಟ್ ಐದು ಪರ್ಸೆಂಟು, ಈ ರೀತಿ ಆ ಬೋವಿಗಳಿಗೆ ಮತ್ತು ಕೊರಚ ಕೊರ್ಮ ಲಂಬಾಣಿಗಳೇನಿದ್ದಾರೆ ಈ ಒಂದು ಪರ್ಸೆಂಟೇಜನ್ನು ಡಿವೈಡ್ ಮಾಡಿ ಜಾತಿ ಆ ಜನಸಂಖ್ಯೆ ಆಧಾರದ ಮೇಲೆ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಇತರೆಯವರಿಗೆ ಒಂದು, ಬೋವಿಗೆ ಇಷ್ಟು ಮತ್ತು ಲಂಬಾಣಿಗೆ ಇಷ್ಟು ಅಂತ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಆ ರೀತಿ ಜನಸಂಖ್ಯೆ ಆಧಾರದ ಮೇಲೆ ಡಿವೈಡ್ ಮಾಡಿ ಕೊಟ್ಟಿರೋದ್ರಿಂದ ಎಲ್ರಿಗೂ ಸಮಾನವಾದಂತಹ ಒಂದು ಅವಕಾಶ ಸಿಗ್ತದೆ ಅಂತ ನಾವು ಭಾವಿಸ್ತೀವಿ.
ನಾವು ಮೂವತ್ತು ವರ್ಷಗಳಿಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮಗೆ ಬೆಂಬಲವನ್ನು ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ನಮ್ಮ ಹಿತೈಷಿಗಳು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋ ಜೊತೆಗೆ, ಆಮೇಲೆ ಏನಿವತ್ತು ಪತ್ರಿಕಾ ಮಾಧ್ಯಮ, ನಾವೇನು ಹೋರಾಟಗಳನ್ನು ಇವತ್ತು ಈ ರಾಜ್ಯದಲ್ಲಿ ಮಾಡಿದ್ವಿ, ಈ ಹೋರಾಟಗಳನ್ನು ರಾಜ್ಯ ಸರ್ಕಾರಗಳು ಯಾವಾಗೆ ಮತ್ತು ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ, ಹಾಗೆಯೇ ಈ ಇಡೀ ಸಮಾಜಕ್ಕೆ ಒಂದು ನ್ಯಾಯಯುತವಾದಂಥ ಒಂದು ಹೋರಾಟ ಅಂತ ತಿಳಿಸ್ಕೊಟ್ಟಂತಹ ಎಲ್ಲ ಮಾಧ್ಯಮ ಮಿತ್ರರ ಒಂದು ಒಂದು ಸಹಕಾರ ಕೂಡ ಈ ಒಂದು ವಿಜಯಕ್ಕೆ ಸಾಕ್ಷಿಯಾಗಿದೆ. ಅವ್ರಿಗೂ ಕೂಡ ನಾವು ಈ ರಾಜ್ಯದ ಎಲ್ಲ ಜಿಲ್ಲೆಗಳ ಪತ್ರಕರ್ತರಿಗೂ ಮತ್ತು ಎಲ್ಲ ಈ ಜಿಲ್ಲೆ, ಈ ತಾಲೂಕಿನ ಎಲ್ಲ ಪತ್ರಕರ್ತರಿಗೂ ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಅದರ ಜೊತೆಗೆ ಕಾನೂನ ಒಂದು ಹೋರಾಟಗಳಲ್ಲಿ ಮತ್ತು ನಾವು ಎಲ್ಲ ಏನು ಪ್ರತಿಭಟನೆಗಳಾಗಿರ್ಬೋದು, ಎಲ್ಲ ರೀತಿಯಾದಂತಹ ಪ್ರತಿಭಟನೆಗಳನ್ನು ಈ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಮಾಡಿದ್ದೀವಿ. ಅದರ ಜೊತೆಯಾಗಿ ನಮಗೆ ಪೊಲೀಸ್ ಇಲಾಖೆ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಒಂದು ಸ್ಪಂದಿಸಿ ನಮಗೆ ಹೋರಾಟಕ್ಕೆ ಸಹಕಾರವನ್ನು ಕೊಟ್ಟಿದೆ. ಎಲ್ರಿಗೂ ಕೂಡ ನಾವು ಇವತ್ತು ಈ ಒಂದು ವಿಜಯಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರವನ್ನು ಇವತ್ತು ನಾವು ತಗೊಂಡು ಈ ವಿಜಯವನ್ನು ಇವತ್ತು ಸಾಧನೆ ಮಾಡಿದ್ದೀವಿ. ಹಾಗಾಗಿ ದಂಡೋರದ ವತಿಯಿಂದ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಕೃತಜ್ಞ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.